ನನ್ನ yakshagana ಜೀವನದಲ್ಲಿ ನೋವು, ನಲಿವು ಇವೆರಡನ್ನೂ ನಾನು ಕಂಡಿದ್ದೇನೆ.
ಹಾ. ಹಾ. ಹಾ.
ನನಗೆ ನೆನಪಾಗ್ತಾ ಉಂಟು,
ಹ್ಮ್.
ಸಿರ್ಸಿ ಮೇಳದಲ್ಲಿ ಕೀಚಕವಧೆ ಪ್ರಸಂಗ.
ಹಾ.
ಆಗ ಪ್ರಧಾನ ಭಾಗವತರಾಗಿ ನೆಬ್ಬೂರು ನಾರಾಯಣ ಭಾಗವತರಿದ್ರು.
ಹಾ.
ಒಂದು ದಿನ ಅವರು ರಜೆ ಆಗಿತ್ತು.
ಹಾ.
ಆ ಪ್ರಸಂಗವನ್ನು ಇಡೀ ನಡೆಸೋದು ನನಗೆ ಜವಾಬ್ದಾರಿ ಬಂತು.
ಹಾ.
ಕೀಚಕ ಶ್ರೀಯುತ ಚಿಟ್ಟಾಣಿ ರಾಮಚಂದ್ರ ಹೆಗಡೆ.
ಹಾ.
ನನಗೆ ಗೊತ್ತಿದ್ದ ಹಾಗೆ ನಾನು ಹೇಳಿಬಿಟ್ಟೆ.
ಹ್ಮ್.
ಅವರಿಗೆ ತುಂಬ ಬೇಸರ ಆಯ್ತು.
ಹಾ.
ಬೇಸರ ಆಗಿ ಒಳಗೆ ಚೌಕಿ ಬಂದವರು, ಏನು ಪದ್ಯ ಹೇಳ್ಬಿಟ್ಟೆ ಮಾರಾಯ, ನಾನು ಏನು ಮಾಡ್ಬೇಕು ಅಲ್ಲಿ ರಂಗದಲ್ಲಿ,
ಹಾ. ಹಾ.
ಹ್ಮ್ ಇಷ್ಟು ಪ್ರಯೋಗ ಆದ್ರೂ ನಿನಗೆ ಗೊತ್ತಾಗಿಲ್ವಾ, ನಾನು ಯಾವ ರೀತಿ ಅಭಿನಯ ಮಾಡ್ತಾ ಇದ್ದೆ ಅದ್ರ ಬಗ್ಗೆ ಲಕ್ಷ್ಯ ಕೊಡ್ಲಿಲ್ಲ, ರಂಗದಲ್ಲಿ ಹೇಳುದು ಸರಿಯಲ್ಲ ಅಂತ ನಾನು ಇಲ್ಲಿ ಬಂದು ಹೇಳ್ತಾ ಇದ್ದೆ ಅಂತ ಹೇಳಿದ್ರು.
ಹಾ. ಹಾ.
ಹೌದೌದು ಗುರುಗಳೇ, ತಪ್ಪೇ ಆಯ್ತು ಅಂತ ನಾನು ಅವರಿಗೆ ಕ್ಷಮೆ ಕೇಳಿದೆ. ಹೇಗೆ ಹೇಳ್ಬೇಕು ಅಂತ ಹೇಳ್ಕೊಡಿ ಅಂತ ಹೇಳಿದೆ. ಅವರಿಗೆ ಬೇಜಾರಾಗಿ
ಹ್ಮ್.
ನನಗೆ ಪೆಟ್ಟನ್ನು ಹಾಕ್ಲಿಲ್ಲ.
ಹಾ.
ಅವರು ಆಮೇಲೆ ಅವ್ರ ಹತ್ರ ನಾನು ಕೇಳ್ಕೊಂಡೆ, ಈಗೀಗ ಹೇಗೆ ನಂದು ತಪ್ಪಾಯ್ತು ಎಲ್ಲ, ಇರ್ಲಿ ಬಿಡು, ಇನ್ನು ಮುಂದಾರು ಅದನ್ನ ತಿಳ್ಕೊಂಡು ರಂಗದಲ್ಲಿ ಚೆನ್ನಾಗಿ ಆಡಿಸು ಅಂತ ಹೇಳಿದ್ರು. ಅದೇ ಆಗಿ ಹತ್ತು ದಿನ ಕಳೆದ ಮೇಲೆ ಅವ್ರ ಊರಿನಲ್ಲಿ ಇದೇ ಪ್ರಸಂಗ, ಹೊಸ ಕೋಳಿ ಜಾತ್ರೆ ಅಂತ ಆಗ್ತಿತ್ತು ಹೊನ್ನಾವರದ ಒಳಗಡೆ.
ಹಾ.
ಅದೇ ಪ್ರಸಂಗ. ಆ ದಿನ ಏನಾಯ್ತು ಕೇಳಿದ್ರೆ, ಆ ದಿನ ನೆಬ್ಬೂರು ಭಾಗವತರ ರಜೆ ಆದ್ರು
ಹಾ. ಮತ್ತೆ ಆಡಿಸುವ ಅವಕಾಶ ಸಿಕ್ತು.
ಆಡಿಸುವ ಅವಕಾಶ ಸಿಕ್ತು.
ಹ್ಮ್.
ಆ ದಿನ ನಾನು ಆಡಿಸುವಂತಹ ರೀತಿ ಪದ್ಯವನ್ನು ಕೇಳಿ ಅವರ ರಂಗದಲ್ಲಿಯೇ ಬಂದು ನನ್ನನ್ನು ಅಪ್ಪಾಕಿ ತಪ್ಪಾಯಿತು ಅಂತ ಹೇಳಿದ್ದಾರೆ.
ಹಾ.
ನಾನು ಮೊನ್ನೆ ನಿನಗೆ ನಾನು ಜೋರು ಮಾಡಿದ್ದೆ, ತಪ್ಪಾಯ್ತು ಮರೆ, ವಾಪಸ್ ತಗೊಂಡೆ.
ಹಾ.
ನಿನ್ನ ಹತ್ರ ಆ ಚಾಕಚಕ್ಯತೆ ಉಂಟು, ಇದನ್ನ ಚೆನ್ನಾಗಿ ಬೆಳೆಸ್ಕೊಂಡು ಹೋಗು, ಉಪ್ಪೂರ್ರ ಗುಣ ನಿನ್ನ ಹತ್ರ ಉಂಟು, ಉಪ್ಪೂರಷ್ಟೇ ನೀನು ಹೆಸರು ಗಳಿಸು ಅಂತ ಅವರು ಆಶೀರ್ವಾದ ಮಾಡಿದ್ದಾರೆ. ಹಾಗಾಗಿ ಒಂದು ತಪ್ಪನ್ನ ತಿದ್ದಿಕೊಂಡು ಸರಿ ಮಾಡ್ ಸರಿ ಮಾಡ್ಕೊಂಡಿದ್ದೇನೆ ಅಂತ
ಇವು ಹಾ. ಅದೇ ಕೀಚಕ ವಧೆಯಲ್ಲಿ ತಮ್ಮ ನೋವಾಯ್ತು, ನಲಿವು ಆಯ್ತು.
ನಿಜವಾಗಿ ಅದರಿಂದಾನೇ ನಾನು ನಲಿವನ್ನು ಕಂಡೆ.
ಖಂಡಿತ ಇದೊಂದು ಅಮೂಲ್ಯವಾದಂತ ಹಾ.
ಜಿ ಅಮೂಲ್ಯವಾದ ಜೀವನದಲ್ಲಿ ಮರೆಯಬಾರದಂತಹ ವಿಷಯ ವಿಷಯ ಇದೆ.
ಹಾ ಹಾ.
ಪ್ರಿಯ ವೀಕ್ಷಕರೇ, ಈ ವಿಡಿಯೋವನ್ನು ನೋಡಿ ಹಾಗೆ ಸುಮ್ಮನಾಗಬೇಡಿ. ಕಲಾಜೀವಿ ಯೂಟ್ಯೂಬ್ ಚಾನಲ್ ಅನ್ನ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.
ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.